ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಂಹಿತಾ ಉಪಾಧ್ಯಾಯ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದ್ರೆ ಅದು ಬಹಳ ದಿನಗಳ ನಂತರ gruhalakshmi ಬಗ್ಗೆ ಖಂಡಿತವಾಗ್ಲೂ, because ಯಾಕಪ್ಪ ಅಂತ ಹೇಳಿದ್ರೆ ಸುಮ್ ಸುಮ್ಮನೆ ಈ ಒಂದು gruhalakshmi ನಾಳೆ ಬರುತ್ತೆ, ಇವತ್ತು ಬರುತ್ತೆ ಅಂತ ಹೇಳ್ತಾ ಹೇಳ್ತಾ ನಮ್ಮ ಪ್ರಿಯ ವೀಕ್ಷಕರನ್ನು ಸುಮ್ಮನೆ ಹದಗೆಡ್ಸೋದು ಬೇಡ ಅಂತ ಹೇಳಿ, ಸೊ ಯಾವಾಗ ನನಗೆ ಈ ಒಂದು ಇನ್ಫಾರ್ಮೇಷನ್ ಸಿಗುತ್ತೋ ಆವಾಗ ಮಾತ್ರ ವಿಡಿಯೋನ ಮಾಡ್ತಾ ಇದ್ದೇನೆ. ಓಕೆ, ಸೊ ಈ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ರಿಲೀಸ್, ಅದಕ್ಕಿಂತ ಮುಂಚೆ ಇನ್ನೂ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣ ತುಂಬ ಜನರಿಗೆ ಬರಲಿಲ್ಲ. ಓಕೆನಾ? ಸೊ ನಿಮಗೆ ಗೊತ್ತೇ ಇರುತ್ತೆ. ಸೊ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ಇಪ್ಪತ್ತ್ಮೂರನೇ ಕಂತು ಇನ್ನೂ ತುಂಬ ಜನರಿಗೆ ಇಪ್ಪತ್ತೆರಡನೇ ಕಂತನೂ ಕೂಡ ಹಣ ಬರಲಿಲ್ಲ. ಸೊ ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ನಮ್ಮ ಮಹಿಳೆಯರು. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋ ಅಂದ್ರೆ ಅದು ಇಪ್ಪತ್ನಾಲ್ಕನೇ ಕಂತಿನ ಬಗ್ಗೆ. ಸೊ ಎಲ್ಲರೂ ಕೂಡ ತಪ್ಪದೇ ಈ ಒಂದು ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ, because ಯಾಕಪ್ಪ ಅಂತ ಹೇಳಿದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೂಡ ಇನ್ಕ್ಲೂಡ್ ಆಗಿದೆ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೇನೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಖಂಡಿತವಾಗ್ಲೂ ಕಮೆಂಟ್ ಮಾಡಬೇಕು, ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂದಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ. ಓಕೆ, ಸೊ ಇಪ್ಪತ್ನಾಲ್ಕನೇ ಕಂತಿನ ಹಣ ನಿನ್ನೆ ಅಷ್ಟೇ ಬಿಡುಗಡೆ ಆಗಿದೆ. ಸೊ ಎಲ್ಲರೂ ಕೂಡ ಬ್ಯಾಕಿಂದನೇ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ರೂ ಕೂಡ ನಿನ್ನೆ ಅಷ್ಟೇ ಈ ಒಂದು ಹಣ ಬಿಡುಗಡೆ ಆಗಿದೆ. ಸೊ ನಿನ್ನೆ ಅಂದ್ರೆ ಆ, ಮೊನ್ನೆ ಈ ಒಂದು ಹಣ ಬಿಡುಗಡೆ ಆಗಿದ್ದು ಮೊನ್ನೆ ಸ್ವಲ್ಪ ಜನರಿಗೆ ಸಿಕ್ಕಿದೆ, ಇನ್ನು ನಿನ್ನೆ ಸ್ವಲ್ಪ ಜನರಿಗೆ ಇವತ್ತಿಂದ ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಸೋಮವಾರದಿಂದ ಈ ಒಂದು ಹಣ ಬಿಡುಗಡೆ ಆಗ್ತಾ ಬರ್ತಾ ಇದೆ. ಓಕೆ, ಸೊ ಸೋಮವಾರದಿಂದ ಬಿಡುಗಡೆ ಆದ್ರೆ ಆ, ಎಲ್ರಿಗೂ ಕೂಡ ಬಿಡುಗಡೆ ಆಗ್ಬೇಕಿತ್ತಲ್ಲ ಈ ಹೊತ್ತಿಗೆ ಅಂತ ಹೇಳಿದ್ರೆ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಇನ್ನೂ ಕೂಡ ಬಾಕಿ ಇರೋದ್ರಿಂದ ಇಪ್ಪತ್ತ್ ಮೂರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅದನ್ನ ಫಸ್ಟ್ ಕ್ಲಿಯರ್ ಮಾಡಿದ ನಂತರ ಈ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಮಂತ್ ಎಂಡ್ ಒಳಗಡೆ ಅಂದ್ರೆ ಈ ಒಂದು ವರ್ಷಾಂತ್ಯದಲ್ಲಿ ಎಲ್ರಿಗೂ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮೆ ಆಗ್ತುತ್ತೆ. ಸೊ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಎಷ್ಟು ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳೋಕೆ ಆಗಲ್ಲ. Because ಯಾಕಪ್ಪ ಅಂತ ಹೇಳಿದ್ರೆ ಇಪ್ಪತ್ಮೂರನೇ ಕಂತಿನ ಹಣ ಜಮೆ ಯಾರಿಗೆಲ್ಲ ಆಗ್ಲಿಲ್ವೋ ಅವರಿಗೆ ಫಸ್ಟ್, ನೆಕ್ಸ್ಟ್ ಈ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮೆ ಆಗಲಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಸೊ ತುಂಬಾ ಜನರಿಗೆ ಎರಡ್ ಸಾವಿರ ಬಂತು ಅಂತ ಹೇಳಿದ್ರೆ ಅವರ ಹತ್ರ ಕೇಳ್ಕೋಬೇಕು, ಇಪ್ಪತ್ಮೂರನೇ ಕಂತಿನ ಹಣ ನಿಮ್ಗೆ ಬಂದಿದ್ಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರ್ಲಿಲ್ಲ ಅಂದ್ರೆ ಅವರಿಗೆ ಫಸ್ಟ್ ಈ ಒಂದು ಹಣ ಹೋಗುತ್ತೆ. ನೆಕ್ಸ್ಟ್ ಎರಡನೇ ಹಂತದಲ್ಲಿ ನಿಮ್ಗೆಲ್ರಿಗೂ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮೆ ಆಗುತ್ತೆ. ಓಕೆ, ಸೊ ಈ ಒಂದು ದಿನಸಿ ಕಿಟ್ಗಳು ಏನ್ ಬರುತ್ತೆ ಅದು ಕೂಡ ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಸಿಗ್ಲಿವೆ. So two thousand twenty six ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಗೆಲ್ರಿಗೂ ಕೂಡ ಈ ಒಂದು ದಿನಸಿ ಕಿಟ್ ಕೂಡ ಲಭ್ಯವಾಗುತ್ತೆ. ಆ, ಈ ಒಂದು ಐದು ಕೆಜಿ ಅಕ್ಕಿಯ ಬದಲಿಗೆ ಕೊಡುವಂತಹ ದಿನಸಿ ಕಿಟ್. ಹಾಗಾಗಿ ಈ ಒಂದು ಯಾ- ಇದೇ ಡಿಸೆಂಬರ್ ಫಸ್ಟ್ ಅಲ್ಲಿ ನಿಮಗೆ ಈ ಒಂದು ಹಣ ಸಿಕ್ಕಿತ್ತು. ಓಕೆ, ಸೊ ಈ ಒಂದು ಫಸ್ಟ್ ವೀಕ್ ಅಂದರೆ ಈ ಒಂದು ನವೆಂಬರ್ ಲಾಸ್ಟ್ ಎಂಡಲ್ಲಿ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ಸಿಕ್ಕಿತ್ತು. ಸೊ ಹಾಗಾಗಿ ನಾನು ಹೇಳಿದ್ದೆ ಈ ಒಂದು ಡಿಸೆಂಬರ್ ಮಿಡಲ್ ವೀಕ್ ಅಥವಾ ಲಾಸ್ಟ್ ವೀಕ್ ಆಗುತ್ತೆ ಅಂತ. ಸೊ ಹಾಗಾಗಿ ಲಾಸ್ಟ್ ವೀಕ್ ಆಗಿದೆ ಇವತ್ತು. ಆದರೆ ಎಲ್ಲರೂ ಕೂಡ ನೆನಪಲ್ಲಿ ಇಟ್ಕೋಬೇಕು, ಈ ಒಂದು ಎರಡ್ ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ಎಂಡಲ್ಲಿ ಈ ಒಂದು gruhalakshmiನ ಲಾಂಚ್ ಮಾಡಿದ್ರು. ಆದರೆ ಸೆಪ್ಟೆಂಬರಿಂದ ನಮ್ಮ ನಾವು ಈ ಒಂದು ಹಣವನ್ನು ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನಮಗೆ ಇನ್ನೂ ಇಪ್ಪತ್ತೆಂಟನೇ ಕಂತಿನವರೆಗೆ ಹಣ ಬರಬೇಕಾಗಿದೆ. ಸೊ ಹಾಗಾಗಿ ಇನ್ನೂ ಇಷ್ಟು ಕಂತು ಬಾಕಿ ಇದೆ, ಐದು ಕಂತಿನ ಹಣ ಬಾಕಿ ಇದೆ. ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾಲ್ಕು ಕಂತಿನ ಹಣ ನಿಮಗೆ ಇನ್ನೂ ಕೂಡ ಬಾಕಿ ಇದೆ. ಸೊ ಎಲ್ಲರೂ ಕೂಡ ವಾಯ್ಸನ್ನು ರೈಸ್ ಮಾಡಿ ಈ ಒಂದು ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ನಿಮಗೆ ಬರಲೇಬೇಕಲ್ವಾ. ಸೊ ಈ ಒಂದು ಹಣ ಒಟ್ಟಿಗೆ ಬಂದಿದ್ರೆ ತುಂಬ ಜನರಿಗೆ ಹೆಲ್ಪ್ಫುಲ್ ಆಗ್ತಾ ಇತ್ತು. ಸೊ ಯಾರಿಗೆಲ್ಲ ಈ ಒಂದು ಹಣ ಬಂದಿದೆಯೋ ಅವರೆಲ್ಲ ಎಷ್ಟೆಷ್ಟು ಇಂಪ್ರೂವ್ಮೆಂಟನ್ನು ಅವರ ಲೈಫ್ನಲ್ಲಿ ಪಡ್ಕೊಂಡಿದ್ದಾರೆ, ಹಾಗೆ ಏನೆಲ್ಲ ಮಾಡ್ಕೊಂಡಿದ್ದಾರೆ ಆ ಒಂದು gruhalakshmi ಹಣದಿಂದ ಅಂತ ನಮಗೆ ಗೊತ್ತೇ ಇದೆ. ಸೊ ಎಲ್ರಿಗೂ ಕೂಡ ಶುಭವಾಗಲಿ, ಎಲ್ಲರೂ ಕೂಡ ಈ ಒಂದು ತಮ್ಮ ತಮ್ಮ ಲೈಫ್ನಲ್ಲಿ ಈ ಒಂದು ಹಣವನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಹಣ ಯಾರಿಗೆಲ್ಲ ಈ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣ ಖಂಡಿತವಾಗ್ಲೂ ಬಂದಿದೆ ಅಂತ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಲೇಬೇಕು. ಸೊ ಕೊಪ್ಪಳ, ಬಾಗಲಕೋಟೆ, ಉತ್ತರ ಕನ್ನಡ ಜಿಲ್ಲೆಗಳಿಗೆ ಈ ಒಂದು ಹಣ ಜಮೆ ಆಗಿದೆ. ಸಪೋಸ್ ಈಗ ಒಂದು ಜಿಲ್ಲೆಗೆ ಈ ಒಂದು ಹಣ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಜಿಲ್ಲೆಯ ಎಲ್ಲ ತಾಲೂಕುಗಳು ಆ ಒಂದು ದಿನದಲ್ಲಿ ಕವರ್ ಆಗಬೇಕು ಅಂತ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾಯ್ತಾ ಕೂರ್ಬೇಕು. ಸೊ ಎಲ್ಲರೂ ಕೂಡ ಕಾಯ್ಕೋಬೇಕಾಗುತ್ತೆ. ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಈ ಒಂದು ಹಣ ಜಮೆ ಆಗಲಿದೆ, ಓಕೆನಾ? ಸೊ ಈ ಒಂದು ಹಣ ಬಂದಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೇನೆ. Till see it's me doctor Samhita Upadhyaya. ಧನ್ಯವಾದಗಳು, thank you.